ಮಕ್ಕಳಿಗೆ ಬೇಸಿಗೆ ರಜೆ ಶುರುವಾಗಿದೆ, ಮಕ್ಕಳು ಮನೆಯಲ್ಲೇ ಇರ್ತಾರೆ. ಸೊ ಏನಾದರೂ ಒಂದು ತಿನ್ನಕ್ಕೆ ಕೊಡ್ತಾ ಇರಬೇಕು. ತಿನ್ನಕ್ಕೆ ಕೊಟ್ಟಿಲ್ಲ ಅಂದರೆ ಹಠ ಮಾಡ್ತಾರೆ, ಇಲ್ಲ ಹೊರಗಡೆಯಿಂದ ತಂದ್ಕೊಡು ಅಂತ ಕೇಳ್ತಾರೆ. ಹೊರಗಡೆಯಿಂದ ತಂದ್ಕೊಡೋಕ್ಕೆ ನಮಗೆ ಭಯ, ಏಕೆಂದರೆ ಹೆಲ್ತ್ ಮೇಲೆ ಏನಾದರೂ ಪ್ರಭಾವ ಬೀರ್ಬೋದು ಅನ್ನೋಂಥ ಭಯ ಇರುತ್ತೆ. ಮತ್ತು ಏನು ಅದಕ್ಕೆ ಹಾಕಿರ್ತಾರೆ, ಯಾವ ಕೆಮಿಕಲ್ ಹಾಕಿರ್ತಾರೆ ಅಥವಾ ಯಾವ ಪ್ರಿಸರ್ವೇಟಿವ್ ಹಾಕಿರ್ತಾರೆ ಅಂತ ನಮಗೆ ಗೊತ್ತಿರೋದಿಲ್ಲ. ಮತ್ತೇನು ಗೊತ್ತಾ, ಪ್ಯಾಕೆಟ್ನ ಊದಿಸಿರ್ತಾರೆ ಗಾಳಿ ತುಂಬಿ, ಅದರಲ್ಲಿ ಒಂದು ಐದಾರು ಪೀಸ್ ಕುರ್ಕುರೆ ಇರುತ್ತೆ ಅಷ್ಟೇ. ತುಂಬ ಹೈ ರೇಟು ಮತ್ತು ಕಡಿಮೆ ಕ್ವಾಂಟಿಟಿ ಹಾಕಿರ್ತಾರೆ. ಸೊ ನಾವು ಮನೆಯಲ್ಲೇ ತುಂಬ ಕಡಿಮೆ ಖರ್ಚಲ್ಲಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು. ಇದನ್ನು ಮಾಡಿಕೊಂಡು ಹದಿನೈದರಿಂದ ಇಪ್ಪತ್ತು ದಿನ ಸ್ಟೋರ್ ಮಾಡ್ಬೋದು. ಯಾವುದೇ ರೀತಿ ಹಾಳಾಗೋದಿಲ್ಲ, ಕ್ರಿಸ್ಪಿನೆಸ್ ಕೂಡ ಹಾಗೆ ಇರುತ್ತೆ. ನೋಡಿ ಯಾವ ರೀತಿ ಕ್ರಿಸ್ಪಿನೆಸ್ ಸೌಂಡ್ ಕೇಳಿಸ್ತಾ ಇದೆ ನಿಮಗೆ, ಇದೇ ರೀತಿ ಇರುತ್ತೆ ನಿಮ್ಗೆ ಹದಿನೈದರಿಂದ ಇಪ್ಪತ್ತು ದಿನ ಸ್ಟೋರ್ ಮಾಡಿ ಇಟ್ಟರು ಕೂಡ. ಹಾಗೆ ಇದ್ರ ಮಸಾಲೆ ಕೂಡ ನಾನು ತೋರಿಸ್ಕೊಡ್ತೀನಿ, ತುಂಬ ಸುಲಭವಾಗಿ ಮಾಡ್ಬೋದು. ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ. ಈಗ ನೋಡಿ, ನಾನು ಮೊದಲಿಗೆ ಇದಕ್ಕೆ ಎರಡು ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನಾನು ಏನು ಇಂಗ್ರೀಡಿಯೆಂಟು ಎಷ್ಟು ಕ್ವಾಂಟಿಟಿಯಲ್ಲಿ ಬಳಸ್ತಾ ಇದ್ದೀನಿ ಇದನ್ನು ಸ್ಕಿಪ್ ಮಾಡದೆ ನೋಡಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿಕಾಯಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ ಕಲರಿಗೋಸ್ಕರ. ಬ್ಯಾಡಗಿ ಮೆಣಸಿಕಾಯಿ ಪುಡಿ ಸೇರಿಸೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ನೀವು ಸ್ಕಿಪ್ ಮಾಡದೆ ಇದನ್ನು ಸೇರಿಸ್ಕೊಳ್ಳಿ. ಈಗ ಇದಕ್ಕೆ ನಾವು ಮನೆಯಲ್ಲೇ ತುಂಬ ಸುಲಭವಾಗಿ ಸಿಗುವಂಥ ಅಕ್ಕಿ ಹಿಟ್ಟು ಒಂದು ಕಪ್ಪು ಸೇರಿಸ್ಕೊಳ್ತಾ ಇದ್ದೀವಿ. ಹೌದು ಫ್ರೆಂಡ್ಸ್, ಇದನ್ನು ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಿದ್ರೆ ತುಂಬ ಸುಲಭವಾಗಿ ನಾವು ಕುರ್ಕುರೆಯನ್ನು ಮಾಡ್ಕೋಬೋದು. ಸೊ ನೋಡಿದ್ರಲ್ಲ, ಇದಕ್ಕೆ ಯಾವುದೇ ಫ್ಯಾನ್ಸಿ ಅಥವಾ ಕಾಸ್ಟ್ಲಿ ಐಟಮ್ಸ್ ಬೇಕಾಗೋದಿಲ್ಲ. ಮನೆಯಲ್ಲೇ ಇರುವಂತಹ ತುಂಬ ಸಿಂಪಲ್ ಇಂಗ್ರೀಡಿಯೆಂಟಿಂದ ನಾವು ಇದನ್ನು ಮಾಡ್ಕೋಬೋದು. ಚೆನ್ನಾಗಿ ಗಂಟಿಲ್ದಂಗೆ ಇದನ್ನು ಕಲಸ್ಕೊಳ್ಳೋಣ. ಒಂದು ಸ್ವಲ್ಪನೂ ಗಂಟಿರಬಾರ್ದು ಇದರಲ್ಲಿ, ಆ ರೀತಿ ನಾವು ಕಲಸ್ಕೋಬೇಕು. ಇದು ಬಿಸಿ ಇದೆ ಅಲ್ವಾ, ಹಾಗಾಗಿ ಹಾಗೆ ನಾನು ಸೌಟಲ್ಲೇ ಇದನ್ನು ತಿರುಗಿಸ್ಕೊಳ್ತಾ ಇದ್ದೀನಿ. ನೀವು ರೊಟ್ಟಿ ಮಾಡೋದಕ್ಕೆ ಮಾಡ್ಕೊಳ್ತೀರಲ್ವಾ, ಅದೇ ಹದದಲ್ಲಿ ಮಾಡಿಕೊಂಡ್ರೆ ಸಾಕಾಗತ್ತೆ ಫ್ರೆಂಡ್ಸ್. ಈಗ ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ಇದು ಬಿಸಿ ಇರುವಾಗ ತುಂಬ ಚೆನ್ನಾಗಿ ನಾದೋದು ಕಷ್ಟ ಆಗುತ್ತೆ. ಸೊ ಮುಚ್ಚಿ ಸ್ವಲ್ಪ ಹೊತ್ತು ತಣ್ಣಗಾಗೋಕ್ಕೆ ಇಟ್ಕೊಂಡ್ಬಿಡೋಣ. ನೋಡಿ, ನಾನೊಂದು ಹತ್ತು ಹದಿನೈದು ನಿಮಿಷ ಬಿಟ್ಟಿದ್ದೆ ತಣ್ಣಗಾಗೋಕ್ಕೆ, ಇದು ತಣ್ಣಗಾಗಿದೆ. ಈಗ ನಾನು ಒಂದು ಪ್ಲೇಟಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೊಳ್ತೀನಿ. ಫ್ರೆಂಡ್ಸ್, ಇಲ್ಲಿ ಇಂಪಾರ್ಟೆಂಟು ಗಂಟಿಲ್ದಂಗೆ ನಾದ್ಕೊಳ್ಬೇಕಾಗಿರೋದು. ಸೊ ಹಾಗಾಗಿ ಇದನ್ನು ಚೆನ್ನಾಗಿ ನಾದ್ಕೊಳ್ಳೋಣ. ನಾವು ರೊಟ್ಟಿ ಮಾಡಬೇಕಾದ್ರೂ ಅದೇ ರೀತಿ ಚೆನ್ನಾಗಿ ನಾದ್ಕೊಳ್ತೀವಿ ಅಲ್ವಾ, ಮುರಿಬಾರ್ದು. ನಾವು ಯಾವ ರೀತಿ ಮಾಡಿದ್ರೂ ಅದು ತುಂಬ ಚೆನ್ನಾಗಿ ಶೇಪಲ್ಲಿ ಬರಬೇಕು ಅನ್ನೋ ಉದ್ದೇಶಕ್ಕೆ ಅದೇ ರೀತಿ ಈಗಲೂ ಕೂಡ ನಾವು ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು. ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಸ್ಪ್ಯಾಚುಲಾಯಿಂದನೇ ಇದನ್ನು ನಾದ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ಕೈಯಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಿ ಇದನ್ನು ನಾದ್ಕೊಳ್ಬೋದು. ಫ್ರೆಂಡ್ಸ್, ಈಗ ಇದಕ್ಕೆ ಇನ್ನೂ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಕಾರ್ನ್ಫ್ಲೋರ್ ಕಾರ್ನ್ಫ್ಲೋರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಏನಾದರೂ ಇಲ್ಲ ಅಂದರೆ ಒಂದೂವರೆ ಟೇಬಲ್ ಸ್ಪೂನ್ ಅಥವಾ ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಮೈದಾ ಹಿಟ್ಟು ಸೇರಿಸೋದ್ರಿಂದ ಕೂಡ ಕ್ರಿಸ್ಪಿನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಕಾರ್ನ್ಫ್ಲೋರ್, ಮೈದಾ ಹಿಟ್ಟಿಗಿಂತ ಕಾರ್ನ್ಫ್ಲೋರು ಬೆಟರು. ಬಟ್ ಇಲ್ಲ ಅಂದರೆ ನಿಮ್ಮ ಹತ್ರ ಕಾರ್ನ್ಫ್ಲೋರ್ ಇಲ್ಲವೇ ಇಲ್ಲ ಅಂದರೆ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಚೆನ್ನಾಗಿ ನೋಡಿ ನಾದ್ಕೊಳ್ತಾ ಇದ್ದೀನಿ. ಈಗ ಎರಡನ್ನೂ ಚೆನ್ನಾಗಿ ಹೊಂದ್ಕೋಬೇಕು, ಆ ರೀತಿ ಚೆನ್ನಾಗಿ ನಾದ್ಕೊಳ್ಳೋಣ. ಇನ್ನು ಯಾವುದೇ ಇಂಗ್ರೀಡಿಯೆಂಟು, ಸ್ಪೆಷಲ್ ಇಂಗ್ರೀಡಿಯೆಂಟ್ ಇದಕ್ಕೆ ಬೇಕಾಗೋದಿಲ್ಲ ಫ್ರೆಂಡ್ಸ್. ಇದಕ್ಕೆ ಬರೀ ಕಾರ್ನ್ಫ್ಲೋರ್ ಅಥವಾ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಇವು ಎರಡಿದ್ರೆ ಸಾಕಾಗತ್ತೆ. ತುಂಬ ಸುಲಭವಾಗಿ ನಾವು ಮನೆಯಲ್ಲಿ ಮಾಡ್ಕೊಳ್ಬೋದು. ಚೆನ್ನಾಗಿ ನಾದ್ಕೊಂಡಿದ್ದೀನಿ, ಸಾಫ್ಟಾಗಿದೆ ನೋಡಿ, ಕಾಣಿಸ್ತಾ ಇದೆ ಅಲ್ಲ. ಸೊ ನಾವು ರೊಟ್ಟಿ ಮಾಡೋಕ್ಕೂ ಕೂಡ ಇದೇ ರೀತಿ ಮಾಡ್ಕೊಳ್ತೀವಿ ಅಲ್ಲ, ಸೇಮ್ ಪ್ರೊಸೀಜರಲ್ಲಿ ಮಾಡ್ಕೊಳ್ಳಿ. ಸೊ ರೊಟ್ಟಿ ಮಾಡೋಕ್ಕೆ ನಾವು ಕಾರ್ನ್ಫ್ಲೋರ್ ಸೇರಿಸಲ್ಲ, ಇದಕ್ಕೆ ಕಾರ್ನ್ಫ್ಲೋರ್ ಸೇರಿಸಿದ್ದೀವಿ ಅಷ್ಟೇ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದು ನಿಂಬೆ ಉಪ್ಪು ಅಂತೇಳಿ ನೋಡಿ, ಒಳ್ಳೆ ಸಕ್ಕರೆ ಥರ ಬಿಳಿ ಹರಳು ಥರ ಇದೆ ಅಲ್ವಾ. ಇದು ಅಂಗಡೀಲಿ ತುಂಬ ಸುಲಭವಾಗಿ ಸಿಗುತ್ತೆ. ಒಂದು ಕಾಲು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ಜಜ್ಜಿ ಪುಡಿ ಮಾಡ್ಕೊಂಬಿಡೋಣ. ಹಾಗೆ ಹಾಗೆ ಸೇರಿಸ್ಬಾರ್ದು, ಇದು ಸ್ವಲ್ಪ ಪುಡಿ ಮಾಡಿಕೊಂಡೇ ಸೇರಿಸ್ಬೇಕು. ಹುಳಿ ಹುಳಿಯಾಗಿ, ಉಪ್ಪಾಗಿ, ಖಾರ ಖಾರವಾಗಿ ಇರುತ್ತಲ್ವ, ಚಟ್ಪಟ ಅಂತ ನಾವು ಏನು ಕುರ್ಕುರೆ ತಿಂತೀವಿ ಆವಾಗ ಅದೇ ರೀತಿ ನಮಗೆ ಟೇಸ್ಟ್ ಬರಬೇಕು ಅಂದರೆ ಈ ನಿಂಬೆ ಉಪ್ಪನ್ನು ಸೇರಿಸ್ಕೊಳ್ಬೇಕು. ಹಾಗಾಗಿ ನಾನೊಂದು ಕಾಲು ಟೀ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ನಿಮ್ಮ ನಿಮಗೆ ನಿಂಬೆ ಉಪ್ಪು ಸಿಗಲಿಲ್ಲ ಅಂದರೆ ಟೊಮ್ಯಾಟೊ ಡ್ರೈ ಪೌಡರ್ ಏನಾದರೂ ಇದ್ದರೆ ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಸೇರಿಸ್ಕೊಳ್ಬೋದು. ಹಾಗೆ ಬ್ಯಾಡಗಿ ಮೆಣಸಿಗೆ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ. ಅರ್ಧ ಟೀ ಸ್ಪೂನು ಜೀರಿಗೆ ಪುಡಿ, ಒಂದು tea spoon chaat masala. Chaat masala ಸೇರಿಸ್ಕೊಳ್ಳೋದು ತುಂಬ ಇಂಪಾರ್ಟೆಂಟು, ಇದು ತುಂಬ ರುಚಿ ಕೊಡುತ್ತೆ. ಹಾಗಾಗಿ ನೋಡಿ, ಮನೆಯಲ್ಲೇ ಇರುವಂಥ ಕೆಲವೇ ಕೆಲವು ಇಂಗ್ರೀಡಿಯೆಂಟಿಂದ ಮಸಾಲೆ ಕೂಡ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಈ ಮಸಾಲ. ಇದನ್ನು ನೀವು ಬರೀ ಕುರ್ಕುರೆ ಮೇಲೆಲ್ಲ, ನೀವು ಯಾವುದ್ರ ಮೇಲೆ ಉದುರಿಸ್ಕೊಂಡು ತಿಂದರೂ ತುಂಬ ರುಚಿಯಾಗಿರುತ್ತೆ. ಫ್ರೆಂಡ್ಸ್, ರೆಡಿಯಾಗಿದೆ. ಈಗ ನಾವೇನು ರೆಸ್ಟ್ ಮಾಡೋಕ್ಕೆ ಇಟ್ಟಿದ್ವಿ ಹಿಟ್ಟು, ಅದನ್ನು ನೋಡೋಣ. ಇದು ಸಂಪೂರ್ಣ ತಣ್ಣಗಾಗಿದೆ. ಕೈಗೊಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ಕುರ್ಕುರೆ ಶೇಪನ್ನು ಇದನ್ನು ಕೊಟ್ಕೊಂಡು ರೆಡಿ ಮಾಡ್ಕೊಂಬಿಡೋಣ. ಫ್ರೆಂಡ್ಸ್, ಇದನ್ನು ತುಂಬ ದಪ್ಪ ದಪ್ಪ ಮಾಡ್ಕೊಳ್ಬಾರ್ದು ನೋಡಿ. ಇದನ್ನು ಚೆನ್ನಾಗಿ ಕೈಯಲ್ಲಿ ಮಧ್ಯದಲ್ಲಿ, ಅಂಗೈಯಲ್ಲಿ ಇದನ್ನು ಉಜ್ಜಿ ಬೆರಳು ಮಧ್ಯದಲ್ಲಿ ಇದಕ್ಕೆ ಶೇಪನ್ನು ಕೊಡಬೇಕು. ನೀವು ಕುರ್ಕುರೆ ಅಂಗಡಿಲಿ ಸಿಗುವಂಥ ಕುರ್ಕುರೆ ನೋಡಿದ್ದೀರಲ್ವ, ಯಾವ ರೀತಿ ಇರುತ್ತೆ, ಅಂಕು ಡೊಂಕಾಗಿರುತ್ತೆ. ಅದ್ರದ್ದು ಒಂದು ಸ್ಲೋಗನ್ ಕೂಡ ಇದೆ ಅಲ್ಲ, ಟೇಡಾ ಹೇ ಪರ್ ಮೇರಾ ಹೇ. ಅದೇ ರೀತಿ ಇದು ಸ್ವಲ್ಪ ಅಂಕು ಡೊಂಕಾಗಿರಬೇಕು. ಅದಕ್ಕೋಸ್ಕರ ನಾವು ಬೆರಳು ಮಧ್ಯದಲ್ಲಿ ಇದನ್ನು ಉಜ್ಕೊಂಡ್ರೆ ಸ್ವಲ್ಪ ಅಂಕು ಡೊಂಕಾಗಿ ಬರುತ್ತೆ. ತುಂಬ ದಪ್ಪ ಮಾಡಿಕೊಂಡ್ರೆ ಏನಾಗುತ್ತೆ, ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಮೇಲ್ಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಮೆತ್ತಗೆ ಇರುತ್ತೆ, ಬೆಂದಿರೋದಿಲ್ಲ. ಆಗ ನಿಮಗೆ ತುಂಬ ದಿನ ಅದು ಸ್ಟೋರ್ ಮಾಡೋಕ್ಕೆ ಬರೋದಿಲ್ಲ. ಹಾಗಾಗಿ ಸ್ವಲ್ಪ ತೆಳುವಾಗಿ ಮಾಡಿಕೊಂಡು ಕ್ರಿಸ್ಪಿಯಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ನೋಡಿ, ರೆಡಿಯಾಗಿದೆ. ಇಲ್ಲಿ ನಾನು ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ನಾನು ಸ್ಪೆಸಿಫಿಕ್ ಆಗಿ ಕೊಬ್ಬರಿ ಎಣ್ಣೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ಗಾಣದಲ್ಲಿ ಸಿಗುವಂಥ ಎಣ್ಣೆಯನ್ನು ನೀವು ಬಳಸಿ, ಇದರಿಂದ ಮಕ್ಕಳ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಫಸ್ಟು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕು. ಚೆನ್ನಾಗಿ ಕಾದಿರೋಂಥ ಎಣ್ಣೆಗೆ ನಾವು ಕುರ್ಕುರೆಯನ್ನು ಹಾಕಿ ಫ್ರೈ ಮಾಡ್ಕೋಬೇಕು. ಅದನ್ನು ಹಾಕಿ ಫ್ರೈ ಮಾಡುವಾಗ ಉರಿಯನ್ನು ಕಮ್ಮಿ ಮಾಡಿಕೊಂಡು ಮೀಡಿಯಮ್ ಹೈ ಫ್ಲೇಮಲ್ಲಿ ಇಟ್ಕೋಬೇಕು.
ಫ್ರೆಂಡ್ಸು, ನಾವು ಜಾಸ್ತಿ ಹೈ ಫ್ಲೇಮಲ್ಲೇ ಅದನ್ನು ಕರೆದ್ರೆ ಏನಾಗುತ್ತೆ, ಮೇಲ್ಗಡೆ ಎಲ್ಲ ಕಪ್ಪು ಸೀದಂಗಾಗುತ್ತೆ, ಒಳಗಡೆ ಅಷ್ಟು ಚೆನ್ನಾಗಿ ಫ್ರೈ ಆಗಿರೋದಿಲ್ಲ. ಆ ನಂತರ ನಾವು ಸ್ವಲ್ಪ ಮೀಡಿಯಮ್ ಆಗಿ ಫ್ಲೇಮ್ ಮಾಡಿಕೊಂಡು ನಿಧಾನವಾಗಿ ತಿರುಗಿಸ್ತಾ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಅವಾಗೇನಾಗುತ್ತೆ, ಡೀಪಾಗಿ ಒಳಗಡೆ ಲೇಯರ್ ತನಕ ತುಂಬ ಚೆನ್ನಾಗಿ ಬೆಂದು ಕ್ರಿಸ್ಪಿಯಾಗಿರುತ್ತೆ. ನೀವು ಹದಿನೈದು ದಿನ ಸ್ಟೋರ್ ಮಾಡಿದ್ರೂ ಯಾವುದೇ ರೀತಿ ಕ್ರಿಸ್ಪಿನೆಸ್ ಹೋಗೋದಿಲ್ಲ, ತುಂಬ ಸಾಫ್ಟ್ ಆಗೋದಿಲ್ಲ. ಹಾಗಾಗಿ ನೀವು ಈ ರೀತಿ ಇದನ್ನು ತಿರುಗಿಸ್ತಾ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ನೋಡಿ ನಮ್ಗೆ ಅನ್ನಿಸ್ತಾ ಇರ್ಬೋದು, ಇದು ಫ್ರೈ ಆಗಿದೆ ಸಾಕು, ಇದು ತೆಗೆಯೋಣ ಅಂತ. ಇಲ್ಲ ಫ್ರೆಂಡ್ಸ್, ಇದು ಒಳಗಡೆ ಲೇಯರ್ ತನಕ ಬೆಂದಿರೋದಿಲ್ಲ. ನಮಗೆ ಒಂದು ಟ್ರಿಕ್ ಏನು ಗೊತ್ತಾ, ಎಣ್ಣೆಯಲ್ಲಿ ಈ ರೀತಿ ಏನು ಬಬಲ್ಸ್ ಬರ್ತಾ ಇದೆಯಲ್ಲ, ಈ ಬಬಲ್ಸ್ ಕಡಿಮೆ ಆಗೋ ತನಕ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಬಬಲ್ಸ್ ಕಡಿಮೆ ಆದಮೇಲೆ ಇದು ಒಳಗಡೆ ಲೇಯರ್ ತನಕ ಬೆಂದಿದೆ ಅಂತ ಅರ್ಥ. ಆವಾಗ ನಾವು ಇದನ್ನು ತೆಕ್ಕೋಬೇಕು. ನೋಡಿ, ಇಲ್ಲಿ ಬಬಲ್ಸ್ ಎಲ್ಲ ಕಡಿಮೆ ಆಗಿದೆ. ಸೊ ಇದು ಒಳ್ಳೆ ಕಲರ್ ಕೂಡ ಬಂದಿದೆ, ಚೆನ್ನಾಗಿ ಬೆಂದಿದೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಸೊ ಈಗ ಇದನ್ನು ನಾವು ತೆಕ್ಕೊಂಬಿಡೋಣ. ಇಲ್ಲ ಅದು ಗೊತ್ತಾಗ್ಲಿಲ್ವಾ, ನೀವು ಒಂದೇ ಒಂದು ಕುರ್ಕುರೆ ತೆಗೆದು ಒಂದು ಸ್ವಲ್ಪ ಮೇಲ್ಗಡೆಯಿಂದ ಎತ್ತು ಹಾಕಿ, ಅದು ಸೌಂಡ್ ಬರಬೇಕು, ಆವಾಗ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ ಆಗಿದೆ ಇದು. ಈಗ ನಾನೊಂದು ಪ್ಲೇಟಿಗೆ ತೆಕ್ಕೊಳ್ತಾ ಇದ್ದೀನಿ. ಎಣ್ಣೆಲ್ಲ ಚೆನ್ನಾಗಿ ಸೋಸ್ಕೊಂಡು ತೆಕ್ಕೊಂಬಿಡೋಣ. ಈಗ ಇದೇ ಎಣ್ಣೆಗೆ ಮತ್ತೆ ಇನ್ನೊಂದು ಒಬ್ಬೆ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಏನು ಒಂದು ಕಪ್ ಅಕ್ಕಿ ಹಿಟ್ಟು ಹಾಕಿ ಮಾಡ್ಕೊಂಡಿದ್ದೆ, ಅದನ್ನು ಎರಡು ಒಬ್ಬೆನಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ನೋಡಿಕೊಂಡು, ಅಥವಾ ಮಕ್ಕಳು ಜಾಸ್ತಿ ಕೇಳ್ತಾ ಇದ್ದಾರೆ ಅಂದರೆ ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡು, ನಾನು ಏನು ತೋರಿಸಿದ್ದೀನಿ ಅದನ್ನೇ ಡಬಲ್ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ನೀವು ಮಾಡ್ಕೋಬೋದು. ಇದು ಕೂಡ ರೆಡಿಯಾಗಿದೆ. ಎಷ್ಟು ಈಸಿ ಅಲ್ವಾ ಮಾಡೋದು, ತುಂಬ ಸಿಂಪಲ್ ಇಂಗ್ರೀಡಿಯೆಂಟು, ಮನೆಯಲ್ಲೇ ಇರುವಂಥ ಎರಡೇ ಎರಡು ಇಂಗ್ರೀಡಿಯೆಂಟು, ತುಂಬ ಈಸಿ ಕೂಡ ಮಾಡೋದು, ಹಾಗೆ ರುಚಿ ಕೂಡ ತುಂಬ ಜಾಸ್ತಿ ಇರುತ್ತೆ ಫ್ರೆಂಡ್ಸ್. ಈಗ ಇದಕ್ಕೆ ಮಸಾಲೆ ಬಿಸಿ ಇರುವಾಗಲೇ ಸೇರಿಸ್ಕೋಬೇಕು, ತಣ್ಣಗಾದ್ಮೇಲೆ ಸೇರಿಸ್ಕೊಂಡ್ರೆ ನೀಟಾಗಿ ಹಿಡಿಯೋದಿಲ್ಲ. ಸೊ ಸ್ವಲ್ಪ ಬಿಸಿ ಇರಬೇಕಾದ್ರೇ ಮಸಾಲೆನೆಲ್ಲ ನಾನೆಲ್ಲ ಪೂರ್ತಿ ಎಷ್ಟು ಮಾಡಿದ್ದೆ ಅಷ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಈ ರೀತಿ ಮೇಲೆ ಕೆಳಗೆ ಮಾಡಿದ್ರೆ ಪೂರ್ತಿ ಅದಕ್ಕೆಲ್ಲ ಮಸಾಲೆ ಹಚ್ಕೊಳ್ಳುತ್ತೆ. ನೋಡಿ, ಇಲ್ಲಿ ಮುರಿದು ತೋರಿಸ್ತಾ ಇದ್ದೀನಿ ಕ್ರಿಸ್ಪಿ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ಹೇಳಿ. ನೀವು ಮಾಡ್ಕೊಂಡು ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೇರೆಯವರಿಗೆ ಕೂಡ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಹೇಗಿದೆ ಅಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿ ತನಕ ಆರೋಗ್ಯವಾಗಿರಿ, ಖುಷಿಯಾಗಿರಿ. Take care, bye.